ಜನ ಎಲ್ಲಾದರೂ ಮತ್ತೆ ನಾಡ್ದು ಚುನಾವಣೆ ಬಂದಾಗ ನಮ್ಮ ಅಕೌಂಟಿಗೆ 15 ಲಕ್ಷ ದುಡ್ಡು ಹಾಕ್ತೀವಿ ಅಂತಿದ್ರಲ್ಲ, ಆ ದುಡ್ಡು ಎಲ್ಲ ಹಾಕಿದ್ರಿ ಅಂತ ಕೇಳಿದ್ರೆ ಅವ್ರ ಎದುರುಗಡೆ ವಕ್ಫ್. ಇಲ್ಲಿ ಜನ ಅವರ ಭ್ರಷ್ಟಾಚಾರವನ್ನು ಮಿತಿ ಮೀರಿದ್ದನ್ನು ನೋಡಿ ಅವರ ಪಕ್ಷದ ಕಾರ್ಯಕರ್ತರ ಟೀಕೆ ಮಾಡ್ತಿರೋ ಹೊತ್ತಿನಲ್ಲಿ ಅವ್ರ ಕೈಗೆ ಹಲಾಲು ಹಿಜಾಬ್. ಮುಸಲ್ಮಾನರು ಮತ್ತು ಮುಸಲ್ಮಾನರ ವರ್ಸಸ್ ಜಗಳ ಆಗಿ ಟ್ರಿಬ್ಯುನಲಲ್ಲಿ ಪ್ರಕರಣಗಳು ದಾಖಲಾಗಿವೆಯೇ ಹೊರತು ಈ ದೇಶದಲ್ಲಿ ಒಬ್ಬನೇ ಒಬ್ಬ ಹಿಂದುವಿನ ಭೂಮಿಯನ್ನು ಬಿಡಿಸ್ಕೊಡಿ ಅಂತ ಹೇಳಿ ಯಾವುದೇ ವಕ್ಫ್ ಬೋರ್ಡ್ಗಳು ಸಹಿತ ಪ್ರಕರಣವನ್ನು ದಾಖಲು ಮಾಡಿಲ್ಲ ಅನ್ನುವಂಥ ಸತ್ಯವನ್ನು ನಾವು ಅರ್ಥ ಮಾಡ್ಕೋಬೇಕು. ನೀವು ಆ ವಕ್ಫ್ ಮಂಡಳಿಯಲ್ಲಿ ಕಡ್ಡಾಯವಾಗಿ ಮುಸ್ಲಿಮೇತರನ್ನ ಸೇರಿಸಬೇಕು ಅಂತ ಹೇಳ್ತಿದ್ದೀರಲ್ಲ, ಅದು ಸಂವಿಧಾನ ವಿರೋಧಿಯಾದದ್ದು. ಪ್ರಧಾನಮಂತ್ರಿಗಳು ಹಳೆ ಅಂಬಾಸಿಡರ್ ಕಾರಲ್ಲಿ ಕೂತ್ಬಿಟ್ಟಿದ್ದಾರೆ, 4 ಟೈರ್ ಪಂಕ್ಚರ್ ಆಗಿದೆ ಅಷ್ಟೇ, ಬೇರೆ ಏನಿಲ್ಲ. ಟಿಪ್ಪು ಸುಲ್ತಾನ್ ಈ ದೇಶದಲ್ಲಿ ಆಳ್ವಿಕೆಯನ್ನು ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಶ್ರೀರಂಗಪಟ್ಟಣಕ್ಕೆ ಹೋಗಿ ನೋಡಿದ್ರೆ ಶ್ರೀರಂಗಪಟ್ಟಣದಲ್ಲಿ ಮುಸಲ್ಮಾನರ ಜನಸಂಖ್ಯೆ ಜಾಸ್ತಿ ಇಲ್ಲ, ಶ್ರೀರಂಗಪಟ್ಟಣದ ಜನಸಂಖ್ಯೆ ಇರೋದು ಲಿಂಗಾಯತರು, ಒಕ್ಕಲಿಗರು ಮತ್ತು ಕುರುಬರ ಜನಸಂಖ್ಯೆ ಜಾಸ್ತಿ. ಅವನೊಬ್ಬ ಹೇಳ್ತಾ ಇದ್ದಾನೆ ತೇಜಸ್ವಿ ಸೂರ್ಯ, ಮುಸಲ್ಮಾನರು ವಕ್ಫ್ ಹೆಸರಲ್ಲಿ ಕೈ ಮುಟ್ಟಿಬಿಟ್ರೆ ಆಯ್ತಂತೆ. ಅಲ್ಲಯ್ಯ, ಹಂಗೇನಾರು ಅವರು ಕೈ ಬಿಟ್ಬಿಟ್ಟು ಕೂಡಲೇ ವಕ್ಫ್ ಆಗೋದಂತಾರೆ ನಿನ್ನ ತಲೆಗೆ ಬಂದು ಕೈ ಇಟ್ಬಿಡ್ತಿದ್ರು. ಆಂಟಾಲಿಯ ಬಿಲ್ಡಿಂಗನ್ನು 1500 ಕೋಟಿ ಮೊತ್ತದ ಬಿಲ್ಡಿಂಗನ್ನು ಕಟ್ಟಿರೋದೇ ವಕ್ಫ್ ಎಂದು ಡಿಕ್ಲೇರ್ ಆಗಿರ್ತಕ್ಕಂಥ ಆಸ್ತಿಯ ಮೇಲೆ. ಇಂತಹ ಶ್ರೀಮಂತರ ರಿಯಲ್ ಎಸ್ಟೇಟ್ ಕೋರರ ರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ತಾಕತ್ತು ಮತ್ತು ಯೋಗ್ಯತೆ ಇದ್ರೆ ರಾಜೇಂದ್ರ ಸಚಾರ್ ಸಮಿತಿ ವರದಿಯನ್ನ ಜಾರಿಗೆ ತರ ಪ್ರಯತ್ನವನ್ನು ಈ ದೇಶದಲ್ಲಿ ಮಾಡಿ. 1920ರ ಆಸ್ಪಾಸ್ನಲ್ಲಿ ಒಂದು ಪದ್ಯ ಬರೀತಾರೆ. ಈ ದೇಶಕ್ಕೆ ಸ್ವತಂತ್ರ ಬರೋದಿರಲಿ, ಆಗಿನ್ನೂ ಸಹಿತ ಭಾರತವನ್ನು ಬ್ರಿಟಿಷರ ಬಿಟ್ಟು ತೊಲಗಿ ಅನ್ನೋ ಘೋಷಣೆಯನ್ನು ಸಹಿತ ನಾವು ಕೂಗಿರಲಿಲ್ಲ. ಅದಕ್ಕಿಂತ ಮುಂಚೆ ಕುವೆಂಪುರವರು ಒಂದು ಪದ್ಯವನ್ನು ಬರೆದು ಈ ದೇಶವನ್ನು ಭಾಷಾವಾರು ಪ್ರಾಂತಗಳಾಗಿ ವಿಂಗಡಿಸ್ತಾರೆ ಅಂತ ಅವರಿಗೆ ಆ ಪುಣ್ಯಾತ್ಮನಿಗೆ ಹೇಗೆ ಗೊತ್ತಿತ್ತೋ ಗೊತ್ತಿಲ್ಲ, ಅವರು ಆ ಪದ್ಯದಲ್ಲಿ ಹೇಳಿದರು. ಅದೇನು ಅಂದರೆ, ಜೈ ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳಿ ಮುಂದೆ ನೀವು ಉಲ್ಲೇಖ ಮಾಡಿದ್ರಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅಂತ ಕರೆದಿರ್ತಕ್ಕಂಥ ಈ ದೇಶದಲ್ಲಿ ಆ ಉದ್ಯಾನದ ಒಂದು ಗಿಡಕ್ಕೆ ತೊಂದರೆ ಆದರೂ ಸಹಿತ ಅದು ಎಲ್ಲ ಗಿಡ ಸಮುದಾಯಗಳಿಗೂ ಆಗತಕ್ಕಂಥ ತೊಂದರೆ ಅನ್ನುವ ಭಾವನೆಯನ್ನು ಇಟ್ಕೊಂಡು ಈ ಹೋರಾಟದಲ್ಲಿ ನಾವು ಭಾಗವಹಿಸಬೇಕಾಗಿದೆ. ಸ್ನೇಹಿತರೆ, ತುಂಬ ಸತಿ ಅನ್ನಿಸ್ತಾ ಇದೆ ನಾವು ಮಾತಾಡ್ತಿರೋ ಸಂದರ್ಭದಲ್ಲಿ, ನಾನು ನಿಮ್ಗೆಲ್ಲರಿಗೂ ಇದು ಗೊತ್ತಿದೆ, ಆದರೆ ಈ ನನ್ನ ಮಾತುಗಳನ್ನು ಯಾರಾದರೂ ಕೇಳ್ತಿರಬಹುದಾದ ಸುತ್ತಮುತ್ತಲಿನ ನಿವಾಸಿಗಳು, ನನ್ನ ಬಂಧು ಬಳಗದ ಸ್ನೇಹಿತರಿಗಾಗಿ ನಾನು ಈ ಮಾತನಾಡ್ತಾ ಇದ್ದೀನಿ. ಯಾಕೆ ಈ ಮಾತನ್ನು ಆಡ್ತಾ ಇದ್ದೀನಿ ಅಂತಂದರೆ, ಮೊನ್ನೆ ನಾನು ಮುನೀರವರೇ ಒಬ್ಬ BJPಯ ಗೆಳೆಯನ ಹತ್ರ ಕೇಳಿದೆ, ಏನ್ರಿ ವಕ್ಫ್ ಕಾಯ್ದೆ ಜಾರಿ ಬಂತಲ್ಲ, ಏನು ಖುಷಿನಾ ಅಂದರು. ಅವ್ರು ಹೇಳಿದ ಸ್ಪಷ್ಟವಾದ ಉತ್ತರ ಅದು, ಆ ವಕ್ಫ್ ಕಾಯ್ದೆಗೂ ನಮಗೂ ಯಾಕೆ ಬೇಕಿತ್ತು, ನಾವೇನಾದ್ರು ಹೇಳಿದ್ವಾ ಕೇಳಿದ್ವಾ, ಜಾರಿಗೆ ತಂದಿದ್ದಾರೆ.
ಅಲ್ಲಪ್ಪ, ಮತ್ತ್ಯಾಕೆ ಇದನ್ನು ಜಾರಿಗೆ ತಂದ್ರು ಅವರು? ಮತ್ತೆ ಯಾಕೆ ಜಾರಿಗೆ ತಂದ್ರು ಅಂದರೆ ವಿಷಯ ವೆರಿ ಸಿಂಪಲ್ ಲಾಯರೇ. ನಮ್ಮ ಜನ ಎಲ್ಲಾದರೂ ಮತ್ತೆ ನಾಡ್ದು ಚುನಾವಣೆ ಬಂದಾಗ ನಮ್ಮ ಅಕೌಂಟಿಗೆ 15 ಲಕ್ಷ ದುಡ್ಡು ಹಾಕ್ತೀವಿ ಅಂತಿದ್ರಲ್ಲ, ಆ ದುಡ್ಡು ಎಲ್ಲ ಹಾಕಿದ್ರಿ ಅಂತ ಕೇಳಿದ್ರೆ ಅವ್ರ ಎದುರುಗಡೆ ವಕ್ಫ್. ನಮ್ಮ ಜನ ಬಂದು ನಮ್ಮ ಅಧ್ಯಕ್ಷರು ಹೇಳಿದಂತೆ ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರಲ್ಲ, ಆ ಉದ್ಯೋಗದ ಸೃಷ್ಟಿಯ ಕಾರಣಕ್ಕಾಗಿ ನಮ್ಮೂರಿನ ರಾಮಣ್ಣನ ಮಗ, ನಮ್ಮೂರಿನ ಸೀನಣ್ಣನ ಮಗ, ನಮ್ಮೂರಿನ ಪುಟ್ಟಣ್ಣನ ಮಗ, ನಮ್ಮೂರಿನ ಕೃಷ್ಣಪ್ಪಣ್ಣನ ಮಗ, ನಮ್ಮೂರಿನ ರಾಯರ ಮಗ, ನಮ್ಮೂರಿನ ಗೌಡರ ಮಗ, ನಮ್ಮೂರಿನ ಶೆಟ್ಟರ ಮಗ, ನಮ್ಮೂರಿನ ಪೂಜಾರರ ಮಗ, ಇವರಿಗೆ ಉದ್ಯೋಗ ಎಲ್ಲಿ ಸಿಕ್ಕಿದೆ ಅಂತ ಪ್ರಶ್ನೆ ಕೇಳಿದ್ರೆ ನಮ್ಮ ಬ್ರಿಜೇಶ್ ಚೌಟ ಅವರಿಗೆ ಉತ್ತರ ಕೊಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಅವ್ರ ಕೈಗೆ ವಕ್ಫ್ ತಂದು ಕೊಟ್ಟಿದ್ರು. ಡಾಕ್ಟ್ರೆ ಕರೆಕ್ಟ್ ಅಲ್ಲ? ಅವ್ರ ಕೈಗೆ ವಕ್ಫನ್ನು ತಂದು ಕೊಟ್ಟಿದ್ದೇವೆ. ಇದಕ್ಕೆ ಮುಂಚೆ ಕರ್ನಾಟಕದಲ್ಲಿ ಆಡಳಿತದಲ್ಲಿದ್ದಾಗ ಅವರ ವ್ಯವಸ್ಥೆಯನ್ನು ನೋಡಬೇಕು. ಇಲ್ಲಿ ಜನ ಅವರ ಭ್ರಷ್ಟಾಚಾರವನ್ನು ಮಿತಿ ಮೀರಿದ್ದನ್ನು ನೋಡಿ ಅವರ ಪಕ್ಷದ ಕಾರ್ಯಕರ್ತರ ಟೀಕೆ ಮಾಡ್ತಿರೋ ಹೊತ್ತಿನಲ್ಲಿ ಅವ್ರ ಕೈಗೆ ಹಲಾಲು ಹಿಜಾಬ್, ಅವ್ರ ಕೈಗೆ ಹಲಾಲು ಹಿಜಾಬ್. ಆ ಹುಡುಗರಿಗೆ ಉದ್ಯೋಗದ ಸಮಸ್ಯೆ ಮರ್ತೋಯ್ತು, ಬದುಕಿನ ಸಮಸ್ಯೆ ಮರ್ತೋಯ್ತು, ರೈತಾಪಿ ಕಷ್ಟ ಮರ್ತೋಯ್ತು, ಕಾರ್ಮಿಕರ ಕಷ್ಟ ಮರ್ತೋಯ್ತು, ಮುನೀರ್ ಕಾಟಿಪಳ್ಳ ಹೇಳಿದ ಆರೋಗ್ಯ ಶಿಕ್ಷಣದ ವಿಚಾರ ಮರ್ತೋಯ್ತು. ಕೈಯಲ್ಲಿ ಒಂದು ಕೈಯಲ್ಲಿ ಹಲಾಲು, ಒಂದು ಕೈಯಲ್ಲಿ ಹಿಜಾಬು, ಓಟ್ ಕೊಡಿ ನಮ್ಮ ಪಾರ್ಟಿಗೆ. ಮೊನ್ನೆ ಇನ್ನೊಬ್ಬ ಸ್ನೇಹಿತರು, BJPಯ ಸ್ನೇಹಿತರು ನನ್ನ ಹತ್ರ ಮಾತಾಡ್ತಾ ಹೇಳಿದ್ರು, ಸುಧೀರ್ ಅವರೇ, ಹಾಗಾದರೆ ವಕ್ಫ್ ಅಂತ ಹೇಳಿದ್ರೆ ಭಾರತ ದೇಶದಲ್ಲಿರ್ತಕ್ಕಂಥ ಭೂಮಿ ಅಲ್ವಾ, ಆ ಭೂಮಿಯ ನಿಯಂತ್ರಣಕ್ಕೊಂದು ಕಾಯ್ದೆ ಬೇಡವಾ? ಆ ಸ್ನೇಹಿತರಿಗೆ ಗೊತ್ತಿಲ್ಲ ಮೊಹಮ್ಮದ್ ಅವರೇ, ನಾನು ಹೇಳಿದೆ ಈಗಾಗಲೇ ಆ ಕಾಯ್ದೆಯನ್ನು ನಿಯಂತ್ರಣ ಮಾಡೋದಕ್ಕೋಸ್ಕರ ಯಾವ ಮುಸಲ್ಮಾನ ಬಂಧುಗಳ ವಿರೋಧಗಳೂ ಇಲ್ಲದ ರೀತಿಯಲ್ಲಿ ವಕ್ಫ್ ಕಾಯ್ದೆಯನ್ನು ಈ ದೇಶದಲ್ಲಿ ಜಾರಿಗೆಯನ್ನು 1953ನೇ ಇಸವಿಯಿಂದ ತಂದಿದ್ದೇವೆ. ಆ ಕಾಲಾನುಕಾಲ ಅದಕ್ಕೆ ಏನು ತಿದ್ದುಪಡಿ ಆಗಬೇಕು ಅಂತ ಯೋಚನೆ ಮಾಡಿ ಕೆಲವಷ್ಟು ತಿದ್ದುಪಡಿಯನ್ನು 2013ರಲ್ಲಿ ತಂದಿದ್ದೇವೆ. ಈ ದೇಶದ ಯಾವ ಮುಸಲ್ಮಾನರು ಆಗ ಬೀದಿಗಿಳಿದು ಹೋರಾಟವನ್ನು ಮಾಡಲಿಲ್ಲ. ಯಾಕೆಂದರೆ ಅವರಿಗೆ ಅನ್ನಿಸ್ತು, ಇದು ನಮ್ಮ ನಂಬಿಕೆ, ನಮ್ಮ ಶ್ರದ್ಧೆಗೆ ಆಧಾರವಾಗಿ ಒಂದು ಕಾಯ್ದೆಯನ್ನು ತಂದಿದ್ದಾರೆ. ನಾನು ಕಾನೂನಿನ ವಿದ್ಯಾರ್ಥಿ. ಈ ಮೋದಿ, ಅಮಿತ್ ಶಾ ಅವರು ಮತ್ತು ಕಿರಣ್ ರಿಜಿಜು, ಈ ಕಿರಣ್ ರಿಜಿಜು ಅವರು ಮಾತಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ನೆನಪಿಟ್ಕೊಳ್ಳಿ, ಈ ದೇಶದಲ್ಲಿ ಈವರೆಗೂ ಮುಸಲ್ಮಾನರು ಮತ್ತು ಮುಸಲ್ಮಾನರ ವರ್ಸಸ್ ಜಗಳ ಆಗಿ ಟ್ರಿಬ್ಯುನಲಲ್ಲಿ ಪ್ರಕರಣಗಳು ದಾಖಲಾಗಿವೆಯೇ ಹೊರತು ಈ ದೇಶದಲ್ಲಿ ಒಬ್ಬನೇ ಒಬ್ಬ ಹಿಂದುವಿನ ಭೂಮಿಯನ್ನು ಬಿಡಿಸ್ಕೊಡಿ ಅಂಥೇಳಿ ಯಾವುದೇ ವಕ್ಫ್ ಬೋರ್ಡ್ಗಳು ಸಹಿತ ಪ್ರಕರಣವನ್ನು ದಾಖಲು ಮಾಡಿಲ್ಲ ಅನ್ನುವಂಥ ಸತ್ಯವನ್ನು ನಾವು ಅರ್ಥ ಮಾಡ್ಕೋಬೇಕು. ಮಾಡಲಿಲ್ಲ. ಕರ್ನಾಟಕದಲ್ಲಿ ಚರ್ಚೆ ಆಯಿತು. ಅವನೊಬ್ಬ ಪುಣ್ಯಾತ್ಮ ಯತ್ನಾಳು, ನನ್ನ ದುರಾತ್ಮರಿಗೂ ಪುಣ್ಯಾತ್ಮ ಅಂತ ಕರೆದು ಬಿಡೋದು, ಇನ್ನೇನು ಕೆಟ್ಟವನು ಅಂತ ಹೇಳೋಕ್ಕಾಗತ್ತೆಯೇ? ಮುನೀರ್ ಬೇಜಾರು ಮಾಡ್ಕೊತಾರೆ, ಸುಧೀರ್ ಅವರೇ ಅದು ಯಾಕೆ ಹಂಗೆ ಕೆಟ್ಟದಾಗಿ ಹೇಳುತ್ತೆ. ಅವನಿಗೆ ನೋಡಿ, ಇವರೆಲ್ಲರಿಗಿಂತ ಉಮೇದಿಂದ ಕೂಗಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅದು ಹಾಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ, ಏಕವಚನದ ಭಾಷಾ ಪ್ರಯೋಗ. ಅಷ್ಟು ಬೈದ್ರೂ ಸಹಿತ ಅವರು ಪಕ್ಷದವರು ಅವನಿಗೆ ಸರ್ಟಿಫಿಕೇಟನ್ನು ಇನ್ವ್ಯಾಲಿಡ್ ಮಾಡಿ ಪಕ್ಷದಿಂದ ಕಿತ್ತು ಹೊರಗೆ ಹಾಕಿದ್ದಾರೆ. ಇದಲ್ವೇ ದೈವಲೀಲೆ? ಇನ್ನೊಂದು ಸ್ನೇಹಿತರೆ, ಇವತ್ತು ಈ ಚಳುವಳಿ ಬರೀ ಒಂದು ಹೋರಾಟದಲ್ಲ, ನಾವು ಎಜುಕೇಟ್ ಆಗ್ತಕ್ಕಂಥ ಚಳುವಳಿ. ಈ ಮಾತನ್ನು ಕೇಳ್ತಾ ಇರ್ತಕ್ಕಂಥ ಸ್ನೇಹಿತರು ಹೇಳ್ತೇವೆ, ನಾವು ನೋಡ್ತಾ ಇರಿ, ತಿರುಪತಿ ವೆಂಕಟರಮಣನ ದೇವಾಲಯಕ್ಕೆ YS Rajashekhara ರೆಡ್ಡಿಯವರ ಆಡಳಿತದ ಅವಧಿಯಲ್ಲಿ ಕ್ರಿಶ್ಚಿಯನ್ ಬಂಧುಗಳನ್ನು ಅಲ್ಲಿ ದೇವಸ್ಥಾನದಲ್ಲಿ ಉದ್ಯೋಗಕ್ಕೆ ತೆಗೆದುಕೊಂಡ್ರು ಅಂದ ಕೂಡಲೇ ನಾವು ರಾಜಾರಾಮ್ ಅವರೆಲ್ಲ ಮಾತಾಡಿದ್ದೇನು ಅಂತಂದರೆ, ನಮ್ಮ ದೇವಸ್ಥಾನಕ್ಕೆ ಬೇರೆಯವರು ಬೇಡ ಅಂತ ಅಲ್ವೇನ್ರಿ? BJPಯವರಿಗಿಂತ ಗಟ್ಟಿಯಾಗಿ ನಾವೆಲ್ಲ ಹೇಳಿದ್ವಿ, ಅರೆ ವೆಂಕಟರಮಣನ ದೇವಸ್ಥಾನಕ್ಕೆ ಬೇರೆಯವರೆಲ್ಲ ಯಾಕೆ? ಜನ ಸತ್ಯ ಅಂದರು, ಕ್ರಿಶ್ಚಿಯನ್ರು ಹೌದು ಅಂದರು, ಮುಸಲ್ಮಾನರು ಹೌದು ಅಂತಂದರು. ಇಲ್ಲೂ ವಕ್ಫ್ ವಿಚಾರ ಬಂದಾಗ್ಲೂ ಅದೇ ಸಬ್ಜೆಕ್ಟು. ನೀವು ಆ ವಕ್ಫ್ ಮಂಡಳಿಯಲ್ಲಿ ಕಡ್ಡಾಯವಾಗಿ ಮುಸ್ಲಿಮೇತರನ್ನ ಸೇರಿಸಬೇಕು ಅಂತ ಹೇಳ್ತಿದ್ದೀರಲ್ಲ, ಅದು ಸಂವಿಧಾನ ವಿರೋಧಿಯಾದದ್ದು. ಯಾಕೆ ಹೇಳಿ? ಅವರವ್ರ ಧರ್ಮ ಹೆಂಗಿರಬೇಕು ಅಂತ ಅವ್ರವ್ರಿಗೆ ಗೊತ್ತಿರುತ್ತೆ. ನನ್ನನ್ನು ಕರ್ಕೊಂಡೋಗಿ ವಕ್ಫ್ ಮಂಡಳಿಯಲ್ಲಿ ಬಿಟ್ಟು ನಾನು ಮುಸ್ಲಿಂ ಕಾಯ್ದೆಗಳನ್ನೆಲ್ಲ ತಿಳಿದು ಅದನ್ನು ತೀರ್ಮಾನ ತಗೊಳ್ಳೋದ್ರೊಳಗಡೆ ಅಲ್ಲಿ ಜಗಳ ಗಲಾಟೆ ಆಗಿ ಒಂದಷ್ಟು ಗೊಂದಲಗಳು ಏರ್ಪಟ್ಟು ನೀನ್ಯಾರು ನೀನ್ಯಾರು ಅಂತ ಸ್ಟಾರ್ಟ್ ಆಗಿ ಮತ್ತೆ ತಾಂಟ್ರೆ ಬಾ ತಾಂಟೆಲ್ಲ ಸ್ಟಾರ್ಟ್ ಆಗಿ ಇದು ಆಗಬಾರದು ಎನ್ನುವ ಕಾಳಜಿಯನ್ನು ಹೊಂದಿದ್ದಂತಹ ನಮ್ಮ ಸಂವಿಧಾನ ಕರ್ತೃಗಳು ಹೇಳಿದರು, ಸಂವಿಧಾನದ ಅನುಚ್ಛೇದ 13, 14, 25, 29ರಲ್ಲಿ ಧಾರ್ಮಿಕ ಸ್ವತಂತ್ರವನ್ನು ಕೊಟ್ಟು ನಿಮ್ಮ ನಿಮ್ಮ ಧಾರ್ಮಿಕ ಸ್ವತಂತ್ರವನ್ನು, ನಿಮ್ಮ ನಿಮ್ಮ ನಂಬಿಕೆ ಆಚರಣೆಗಳನ್ನು ನೀವು ನೀವು ಮಾಡ್ಕೊಳ್ಬೋದು. ಯಾಕೆಂದರೆ ದೇಶ ಅಂತಂದರೆ ಇದು ಬಹುತ್ವದ ದೇಶ. ಭಾರತ ಅನ್ನುವಂಥ ಇನ್ನೊಂದು ದೇಶ ವಿಶ್ವದಲ್ಲಿ ಎಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿಯನ್ನು ಜಾರಿಗೆ ತರೋದ್ರಿಂದ ಎಂಥ ಪ್ರಧಾನಮಂತ್ರಿಗಳಿಗೆ ಹಿಂಗೆಲ್ಲ ಹೇಳ್ಬೋದ ನಾನು ಗೊತ್ತಾಗ್ತಿಲ್ಲ. ಎಂಥ ಅವಿವೇಕದ ಪರಮಾವಧಿ ನಮ್ಮ ಪ್ರಧಾನಮಂತ್ರಿಗಳದಂದರೆ, ಅವನು ಆ ಬೆಂಗಳೂರಲ್ಲಿ ಗೆದ್ದೋಗಿದ್ದ ತೇಜಸ್ವಿ ಸೂರ್ಯ ಅಂತ, ಅವನು ಹೇಳಿದ್ದ ಮಾತು ನಮ್ಮ ಪ್ರಧಾನಿಗಳಿಗೆ ಪ್ರಭಾವ ಬೀರುತ್ತೆ. ಹಿಂದೆ BJPಯಲ್ಲಿ ವ್ಯವಸ್ಥೆ ಹೆಂಗಿತ್ತಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಹೇಳಿರ್ತಕ್ಕಂಥ ಮಾತು ಇಲ್ಲಿಯ ಸಂಸದರಿಗೆ ಪ್ರಭಾವ ಬೀರ್ತಿತ್ತು. ಈಗ ಉಲ್ಟಾ ಕೇಸ್ ಆಗ್ಬಿಟ್ಟಿದೆ. ಇಲ್ಲಿ ಸಂಸದ ತೇಜಸ್ವಿ ಸೂರ್ಯ 8 ವರ್ಷಗಳ ಹಿಂದೆ ಆಡಿದ ಮಾತು ಏನು, ಪಂಕ್ಚರ್ ಹಾಕೋರು ಅಲ್ವೇನ್ರಿ, ಎದೆ ಸೀಳಿದ್ರೆ 4 ಅಕ್ಷರ ಇಲ್ದಿದ್ದವರೆಲ್ಲ ಚಳುವಳಿ ಮಾಡ್ತಾರೆ ಅಂತ ಹೇಳಿದ ರೀತಿಯಲ್ಲೇ ಈ ದೇಶದ ಅನ್ಪಡ್ ಪ್ರಧಾನಮಂತ್ರಿ, ಪತ್ರಕರ್ತರ ಅಂಡರ್ಲೈನ್ ಮಾಡ್ಕೊಬಿಡಿ, ಒಬ್ಬ ಅನ್ಪಡ್ ಪ್ರಧಾನಮಂತ್ರಿ ಹೇಳ್ತಾ ಇದ್ದಾರೆ ಇವತ್ತು, ವಕ್ಫ್ ಆಸ್ತಿ ಸರಿಯಾಗಿ ನಿರ್ವಹಿಸಿದ್ದರೆ ಮುಸಲ್ಮಾನರು ಪಂಕ್ಚರ್ ಹಾಕಬೇಕಾಗಿಲ್ಲ. ಅಲ್ಲಪ್ಪ, ನಿಮ್ಮ ಆಳ್ವಿಕೆ ಬಂದು ಈ ದೇಶದ ಆರ್ಥಿಕ ವ್ಯವಸ್ಥೆಯೇ ಪಂಕ್ಚರ್ ಹೊಡೆದು ಹೋಗಿದೆ. ಅದನ್ನು ಕಟ್ಟಿ ಸರಿ ಮಾಡಬೇಕಾದವರು ನಾವೆಲ್ಲ. ಈಗಲ್ಲಿ ಕೂತ್ ನೋಡ್ತಿರತ್ತಿಗೆ ಬಂತು. ನಮ್ಮ ಕಾರ್ಟೂನಿಸ್ಟ್ ಪಿ ಮೊಹಮ್ಮದ್ ಅವರು ಒಂದು ಒಳ್ಳೆ ಕಾರ್ಟೂನ್ ಪ್ರಕಟ ಮಾಡಿದ್ದಾರೆ 6 ಮಿನಿಟ್ಸ್ ಮುಂಚೆ, ಭಾರಿ ಚೆನ್ನಾಗಿದೆ. ಪ್ರಧಾನಮಂತ್ರಿಗಳು ಹಳೆ ಅಂಬಾಸಿಡರ್ ಕಾರಲ್ಲಿ ಕೂತ್ಬಿಟ್ಟಿದ್ದಾರೆ, 4 ಟೈರ್ ಪಂಕ್ಚರ್ ಆಗಿದೆ ಅಷ್ಟೇ, ಬೇರೆ ಏನಿಲ್ಲ. ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಮಾತು, ಅದನ್ನು ಬೆಂಬಲಿಸಿ ಮಾತಾಡಿರ್ತಕ್ಕಂಥ BJPಯ ಸಂಸದರು, ಆ BJP ಸಂಸದರ ಮಾತಿದೆಯಲ್ಲ, ಅದು ಅವ್ರ ಮಾತಲ್ಲ. ಯಾಕೆ ಅವ್ರ ಮಾತಲ್ಲ ಅಂತಂದ್ರೆ, ನಾನು ಈಗಲೂ ಹೇಳ್ತೇನೆ, ಅದೇನು ಅಂತಂದ್ರೆ ಹಿಂದೂ ಧರ್ಮದ ಶ್ರೇಷ್ಠತೆ ಉಳಿಬೇಕಂತಾದ್ರೆ ಹಿಂದೂ ಧರ್ಮವನ್ನ RSS ಮತ್ತು BJPಯವರಿಂದ ಬಿಡುಗಡೆಯನ್ನು ಗೊಳಿಸಿ ಹಿಂದೂ ಧರ್ಮವನ್ನು ಶ್ರೇಷ್ಠತೆಯನ್ನು ನಾವು ತೋರಿಸಬೇಕಾಗತ್ತೆ. ಆ ಹಿಂದೂ ಧರ್ಮದ ಶ್ರೇಷ್ಠತೆಯನ್ನ ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ನಾರಾಯಣ ಗುರುಗಳು, ಕುವೆಂಪು, ಬಸವ, ಕನಕ, ಸಂತ ಶಿಶುನಾಲ್ ಶರೀಫರ ಮುಖೇನ ಇದನ್ನು ನಾವು ತೋರಿಸಿಕೊಡಬೇಕಾಗ್ತದೆ. ಅದಕ್ಕಾಗಿ ಇಂಥ ಚಳುವಳಿಯನ್ನು ಮಾಡಬೇಕು. ಈಗಲೂ ಹೇಳ್ತೇನೆ, ಈ ಡ್ರಾಫ್ಟ್ ಏನು ಬಂದು ಈಗ ಆ್ಯಕ್ಟ್ ಆಗೋಕ್ಕೆ ಹೊರಟಿದೆಯಲ್ಲ, ಇದರ ಹಿಂದಿನ ಹುನ್ನಾರವನ್ನು ಜರ್ಮನಿಯ ನಾಜಿ ಸಿದ್ಧಾಂತವನ್ನು ಅಳವಡಿಸಿಕೊಂಡಿರುವ ನಾಗಪುರದ ವಿಷವರ್ತುಲದ ಕಚೇರಿಯಲ್ಲಿ ತಯಾರಾದಂಥ ಒಂದು ಬಿಲ್ಲಿಗೆ ಇವೆಲ್ಲ ಕಾ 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 ಅಂತ ಕೂಗ್ತಾ ಇವೆ. ವಕ್ಫಾಸ್ತಿ ಹೇಗೆ ಸೃಜಿಸಲ್ಪಡ್ತು? ಈ ದೇಶವನ್ನು ಹೂಣರು, ಡಚ್ಚರು, ಆರ್ಯರು, ಮೊಘಲರು, ಏನು ಔರಂಗಜೇಬು, ಬಾಬರ್ ಇವರೆಲ್ಲ ಆಳ್ವಿಕೆ ಮಾಡಿದ್ದಾರೆ ಅನ್ನೋದು ಸತ್ಯ. ನೀವು ಟಿಪ್ಪು ಸುಲ್ತಾನ್ ಬಗ್ಗೆ ಮಾತಾಡ್ತಾ ಇದ್ರಿ. ಅರೆ, ಟಿಪ್ಪು ಸುಲ್ತಾನ್ ಈ ದೇಶದಲ್ಲಿ ಆಳ್ವಿಕೆಯನ್ನು ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಶ್ರೀರಂಗಪಟ್ಟಣಕ್ಕೆ ಹೋಗಿ ನೋಡಿದ್ರೆ ಶ್ರೀರಂಗಪಟ್ಟಣದಲ್ಲಿ ಮುಸಲ್ಮಾನರ ಜನಸಂಖ್ಯೆ ಜಾಸ್ತಿ ಇಲ್ಲ. ಶ್ರೀರಂಗಪಟ್ಟಣದ ಜನಸಂಖ್ಯೆ ಇರೋದು ಲಿಂಗಾಯತರು, ಒಕ್ಕಲಿಗರು ಮತ್ತು ಕುರುಬರ ಜನಸಂಖ್ಯೆ ಜಾಸ್ತಿ. ಹೈದರ್ ಟಿಪ್ಪು ಆಳ್ವಿಕೆ ಮಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಅವರ ಆಳ್ವಿಕೆಗೆ ಒಳಪಟ್ಟಿತ್ತು. ನಮ್ಮದು ರಾಜರಾಜೇಶ್ವರಿ ದೇವಸ್ಥಾನ ಪೊಳಲಿ, ಅಲ್ಲೊಂದು ಸುಲ್ತಾನ್ ಕಟ್ಟೆ ಅಂತಿದೆ. ಆ ಸುಲ್ತಾನ್ ಕಟ್ಟೆ ಇದ್ದದ್ದು ಯಾಕೆ ಅಂದರೆ, ಟಿಪ್ಪು ಆ ಕಟ್ಟೆ ಮೇಲೆ ಕೂತು ದೇವಸ್ಥಾನದ ಜಾತ್ರೆಯನ್ನು ವೀಕ್ಷಿಸಿ ಜಾತ್ರೆಗೆ ಎಲ್ಲ ಸಹಕಾರವನ್ನು ಕೊಟ್ಟು ಅವರವ್ರ ನಂಬಿಕೆ ಅವರವ್ರು ನಡೆಸಬೇಕು ಅಂತ ಸೆಲ್ಯೂಟ್ ಹೊಡೆದು ಹೋಗ್ತಿದ್ದಂಥ ಒಂದು ಸಂಸ್ಕೃತಿ ಇರತಕ್ಕಂಥ ನಮ್ಮ ನೆಲದಲ್ಲಿ ಅವರು ಆಸ್ತಿ ಹೊಡೆದರು. ಅವನೊಬ್ಬ ಹೇಳ್ತಾ ಇದ್ದಾನೆ ತೇಜಸ್ವಿ ಸೂರ್ಯ, ಮುಸಲ್ಮಾನರು ವಕ್ಫ್ ಹೆಸರಲ್ಲಿ ಕೈ ಮುಟ್ಟಿಬಿಟ್ರೆ ಆಯ್ತಂತೆ. ಅಲ್ಲಯ್ಯ, ಹಂಗೇನಾರು ಅವರು ಕೈ ಬಿಟ್ಬಿಟ್ಟು ಕೂಡಲೇ ವಕ್ಫ್ ಆಗೋದಂತಾರೆ ನಿನ್ನ ತಲೆಗೆ ಬಂದು ಕೈ ಇಟ್ಬಿಡ್ತಿದ್ರು. ಕರೆಕ್ಟ್ ಅಲ್ಲ? ಎಲ್ಲ ಹೋಗಿ ಏನು ಶಾಹುಲ್, ಎಲ್ಲ ಹೋಗಿ ಅವನೆಲ್ಲರೂ ಹೋಗ್ತಿರತ್ತಿಗೆ ಅವನ ಕೈಗೆ ಒಂದು ತಲೆ ಮುಟ್ಟಿಬಿಟ್ಟಿದ್ರೆ ಅವನು ವಕ್ಫ್ ಆಗಿ ಹೋಗ್ಬಿಡ್ತಿದ್ದ.
ನಾವ್ಯಾರಾದರೂ ಮಾಡ್ತಾರ ಹಾಗೆ? ನೆನಪಿಟ್ಕೋಬೇಕು, ವಕ್ಫ್ ಅನ್ನೋದು ಒಂದು ದತ್ತಿ. ಆ ದತ್ತಿಗೆ ಯಜಮಾನ ಯಾರು ಅಂತಂದ್ರೆ ಹಿರಿಯರು ನಿರ್ಧಾರ ಮಾಡಿದ್ರು, ಯಾರೋ ಒಬ್ಬನಿಗೆ ಯಜಮಾನ ಸುಧೀರಂಗೆ, ಮುನೀರಂಗೆ, ಶಾಹುಲ್ ಹಮೀದಿಗೆ ಕೊಟ್ಬಿಟ್ರೆ ಎಡವಟ್ಟು. ಆದ್ರಿಂದ ಈ ವಕ್ಫ್ ಆಸ್ತಿಯ ಯಜಮಾನ ಅಂದ್ರೆ ಅವನು ಪರಮ ಸರ್ವಶಕ್ತ ದೇವರು, ಅವನ ಯಜಮಾನ. ಆ ಆಸ್ತಿಯನ್ನ ಆ ನಿರ್ದೇಶಿತ ಉದ್ದೇಶಕ್ಕಾಗಿಯೇ ಬಳಸಬೇಕು ಅನ್ನೋದನ್ನು ಹೇಳಿದರು. ನಮ್ಮ ಅಧ್ಯಕ್ಷರು ಹೇಳಿದರು, ನನಗೆ ಇವ್ರ ಕಾಯ್ದೆಗಳೆಲ್ಲ ಇದೆಯಲ್ಲ, ನೀವು ಹೇಳ್ದಂಗೆ ಜಂಟಿ ಖಾತೆ, ಒಂದು ನಾಗ್ಪುರದ ಟೀಮು, ಮತ್ತೊಂದು ಅಂಬಾನಿ ಟೀಮು, ಇವರಿಬ್ಬರು ಸೇರಿದ್ರು, ಇವ್ರ ಕೈ ಕಾಯ್ದೆ ಕೊಟ್ಟರು, ಇವ್ರಿಗೆ ಓದಕ್ಕೆ ಇದಕ್ಕೆ ಬರಂಗಿಲ್ಲ, ಅವರಿಬ್ಬರು ಕೊಟ್ಟ ಅಚ್ಚ ಆಯ್ತಾ. ನೆನಪಿಟ್ಕೊಳ್ಳಿ, ಆಂಟಾಲಿಯ ಬಿಲ್ಡಿಂಗನ್ನು 1500 ಕೋಟಿ ಮೊತ್ತದ ಬಿಲ್ಡಿಂಗನ್ನು ಕಟ್ಟಿರೋದೇ ವಕ್ಫ್ ಎಂದು ಡಿಕ್ಲೇರ್ ಆಗಿರ್ತಕ್ಕಂಥ ಆಸ್ತಿಯ ಮೇಲೆ. ಇಂತಹ ಶ್ರೀಮಂತರ ರಿಯಲ್ ಎಸ್ಟೇಟ್ ಕೋರರ ರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನೀವು ಈ ಕಾಯ್ದೆಯ ತಿದ್ದುಪಡಿಯನ್ನು ತಂದಿದ್ದೀರಿ. ನಾವು 53, 54ರಲ್ಲಿ ತಂದಿರತಕ್ಕಂಥ ಕಾಯ್ದೆಯ ಪ್ರಕಾರ ವಕ್ಫ್ ಆಸ್ತಿಯನ್ನು ಯಾರಾದರೂ ಲಪಟಾಯಿಸಿದ್ರೆ ಅವನಿಗೆ 2 ವರ್ಷ ಶಿಕ್ಷೆ ಅಂತ ಘೋಷಣೆ ಮಾಡಿದ್ವಿ, ನಾನ್ ಬೇಲೇಬಲ್ ಅಫೆನ್ಸ್ ಅಂತ ಮಾಡಿದ್ವಿ. ಈ ಪುಣ್ಯಾತ್ಮರು ಏನು ಮಾಡಿದ್ದಾರೆ ಗೊತ್ತಾ? 6 ತಿಂಗಳ ಶಿಕ್ಷೆ ಬೇಲೇಬಲ್. ಇದು ಲೂಟಿಕೋರರಿಗೆ ಸಹಾಯವನ್ನು ಮಾಡ್ತಕ್ಕಂಥ ಕಾಯ್ದೆಯೇ ಹೊರತು ಈ ದತ್ತಿಯನ್ನು ರಕ್ಷಣೆ ಮಾಡ್ತಕ್ಕಂಥ ಕಾಯ್ದೆ ಅಲ್ಲ. ನೆನಪಿಟ್ಕೊಂಡು ಕೇಳಬೇಕು. ಇನ್ನೆಲ್ಲ ಟ್ಯಾಗ್ ಲೈನ್ ರಾಜಾರಾಮ್ ಅವರು ಕೆಟ್ಟ ಕೆಟ್ಟದಾಗ ನಮಗೆಲ್ಲ ಹೇಳ್ತಾರೆ, ಗುಲಾಮರು ಮತ್ತೊಂದು ಎಲ್ಲ. ನಮ್ದಿನ ಟ್ಯಾಗ್ ಲೈನ್ ಏನು ಬರೆದ್ರೂ ಸಹಿತ RSS BJP ಅವರಿಗೆ ನಾಜಿಗಳು, ನಾಜಿಗಳು. ಹಾಗಾಗಿ ಆ ನಾಜಿ ಮತ್ತು ಬ್ರಿಟಿಷರ ಸಂತತಿ ದೇಶದ ಆಯಕಟ್ಟಿನ ಜಾಗಕ್ಕೆ ಬಂದು ಕೂತಿರೋದ್ರಿಂದ ಮುನೀರ್ ಅವರು ಹೇಳ್ದಂಗೆ ಆರೋಗ್ಯದ ವಿಚಾರ ಇಲ್ಲ, ಶಿಕ್ಷಣದ ವಿಚಾರ ಇಲ್ಲ, ಉದ್ಯೋಗದ ವಿಚಾರ ಇಲ್ಲ. ಏನಿದ್ರು ವಕ್ಫು, ಹಲಾಲು, ಹಿಜಾಬ್. ವಕ್ಫ್ ಮಾಡಿ ಮುಸಲ್ಮಾನರ ಬಗ್ಗೆ ನಿಮಗೆ ಕಾಳಜಿ ಇದ್ದರೆ ನರೇಂದ್ರ ಮೋದಿಯವರೇ, ನಮ್ಮಲ್ಲೊಂದು ದೀಡ ನಮಸ್ಕಾರ ಅಂತಿದೆ ತೌಸಿಫ್, ಆ ದೀಡ ನಮಸ್ಕಾರದ ಮೂಲಕ ನಿಮ್ಮನ್ನು ಪ್ರಾರ್ಥಿಸ್ತೀನಿ. ಜಸ್ಟಿಸ್ ರಾಜೇಂದ್ರ ಸಚಾರ್ ಅವರು ಒಂದು ಸಮಿತಿಯ ವರದಿಯನ್ನು ಕೊಟ್ಟಿದ್ದಾರೆ. ಆ ಮುಖೇನ ಮುಸಲ್ಮಾನರ ಶಿಕ್ಷಣ, ಸಾಮಾಜಿಕ, ಸಾಂಸ್ಕೃತಿಕ ಬದುಕಿನ ಬಗ್ಗೆ ಹಲವಾರು ರೆಕಮೆಂಡೇಶನ್ಸ್ಗಳನ್ನು ಮಾಡಿದ್ದಾರೆ. ತಾಕತ್ತು ಮತ್ತು ಯೋಗ್ಯತೆ ಇದ್ರೆ ರಾಜೇಂದ್ರ ಸಚಾರ್ ಸಮಿತಿ ವರದಿಯನ್ನ ಜಾರಿಗೆ ತರ ಪ್ರಯತ್ನವನ್ನು ಈ ದೇಶದಲ್ಲಿ ಮಾಡಿ. ನೆನಪಿಟ್ಕೊಳ್ಳಿ, ಕ್ಯಾಥೋಲಿಕ್ಕರ ಮೇಲೂ ಕಾಯ್ದೆಯನ್ನು ತರತಕ್ಕಂಥ ಪ್ರಯತ್ನವನ್ನ ಇವರು ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಈ ದೇಶದಲ್ಲಿ ಉಚಿತವಾಗಿ ಬಡವರಿಗೆ ಆಸ್ತಿಯನ್ನು ಹಂಚಿದ್ದೇವೆ, ಭೂಮಿ ಇಲ್ಲದ ಗಿರಿಜನರು ಮತ್ತು ದಲಿತರಿಗೆ ಭೂಮಿಯನ್ನು ಕೊಟ್ಟಿದ್ದೇವೆ. ಇವರುಗಳನ್ನು ಒಕ್ಕಲೆಬ್ಬಿಸ್ಲಿಕ್ಕೂ ಸಹಿತ ಇವರು ಕಾಯ್ದೆಯನ್ನು ತಂದೇ ತರ್ತಾರೆ. ಆ ಮುಖೇನ ಈ ದೇಶದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥವ್ರು ಅಲ್ಪಸಂಖ್ಯಾತರ ವಿರೋಧಿಗಳು, ದಲಿತ ವಿರೋಧಿಗಳು, ಗಿರಿಜನರ ವಿರೋಧಿಗಳು, ಹಿಂದುಳಿದ ವರ್ಗದವರ ವಿರೋಧಿಗಳು ಅನ್ನುವುದನ್ನು ಪದೇ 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 ಸಾಕ್ಷೀಕರಿಸಿ ಬಂದಿದ್ದಾರೆ. ಇವರಿಗೆ ಶ್ರದ್ಧೆ ಇಲ್ಲ. ಶ್ರದ್ಧೆ ಯಾಕಿಲ್ಲ ಇವರಿಗೆ ಅಂತಂದರೆ ನಿಮಗೆ ಗೊತ್ತಿಲ್ಲ, ನೀವು ಯಾರೂ ಗಲಾಟೆಯೇ ಮಾಡಲಿಲ್ಲ.
ನನಗೆ ಮುಸಲ್ಮಾನ್ ಸಮುದಾಯಕ್ಕೆ ಹಿಂದೂ ಸಮುದಾಯ ಒಂದು ಧನ್ಯವಾದವನ್ನು ಹೇಳಬೇಕು. ಅದೇನು ಹೇಳಬೇಕು ಅಂತಂದರೆ, ನಂಬಿಕೆ ಎನ್ನುವ ಒಂದೇ ಒಂದು ಶಬ್ದವನ್ನು ಇಟ್ಕೊಂಡು ರಾಮ ಮಂದಿರಕ್ಕೆ ಜಾಗವನ್ನು ಬಿಟ್ಟುಕೊಡಿ, ಅಲ್ಲಿ ರಾಮ ಮಂದಿರವನ್ನು ಕಟ್ಟಿ ಅಂತ ತೀರ್ಪನ್ನು ಕೊಟ್ಟರೆ ಈ ದೇಶದ ಒಬ್ಬನೇ ಒಬ್ಬ ಮುಸಲ್ಮಾನು ಬೀದಿಗೆ ಇದ್ದು ಸುಪ್ರೀಂ ಕೋರ್ಟಿನ ತೀರ್ಪಿನ ವಿರುದ್ಧ ಮಾತಾಡಲಿಲ್ಲ. ಪ್ರತಿ ಮುಸಲ್ಮಾನರು ಹೇಳಿದ್ದೇನೆಂದರೆ, ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಾಯಿತು, ಇನ್ನು ಸುಪ್ರೀಂ ಕೋರ್ಟಿನ ವಿರುದ್ಧ ನಾವು ಮಾತಾಡೋದಿಲ್ಲ ಅಂತ. BJಪಿಯವರು ಏನು ಭರವಸೆ ಮತ್ತು ನಿರೀಕ್ಷೆ ಕೊಟ್ಟಿದ್ದಾರೆ ಅಂತಂದರೆ, ನೋಡಿ, ಉದ್ಯೋಗ ಕೊಡೋಕ್ಕಾಗಲ್ಲ, ಆರೋಗ್ಯದ ಬಗ್ಗೆ ಕಡಿಮೆ ರೇಟಲ್ಲಿ ಚಿಕಿತ್ಸೆ ಕೊಡೋಕ್ಕಾಗಲ್ಲ, ಶಿಕ್ಷಣ ಫ್ರೀಯಾಗಿ ಕೊಡೋಕ್ಕಾಗೋದಿಲ್ಲ, ಅದಕ್ಕಾಗಿ ನಿಮಗೇನು ಭರವಸೆ ಅಂದರೆ ಉಮೀದ್ ಕೊಟ್ಟಿದ್ದೇವೆ, ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿದ್ದೇವೆ. ಮತ್ತು ಏನು ಭರವಸೆಯನ್ನು ಕೊಟ್ಟಿದ್ದಾರೆ ಅಂದರೆ, ಆ ಕಮಿಟಿಯಲ್ಲಿ ಅವರ ನಂಬಿಕೆಯೇತರರನ್ನೂ ಸೇರಿಸಿಕೊಂಡು ಪದೇ ಪದೇ ಆ ಮೀಟಿಂಗ್ಗಳಲ್ಲಿ ಗಲಾಟೆ ಆಗಬೇಕು, ಹಿಂದೂ ಮುಸಲ್ಮಾನರ ನಡುವೆ ಶಾಶ್ವತವಾದ ಗಲಭೆ ಈ ದೇಶದಲ್ಲಿ ನಡೀತಿರಬೇಕು. ಆ ಗಲಭೆ ನಡೀತಾ ಇದ್ದರೆ 56 ಇಂಚು ಹೋದ ಮೇಲೆ ಮತ್ತೊಂದು 54 ಇಂಚು ಬರುತ್ತೆ.